ಈ ಇಡೀ ಬಿ.ಸಿ. ರೋಡ್ ಅಲ್ಲ, ಇಡೀ ದೇಶ ನಮ್ದಿದೆ. ಯಾರು ಸವಾಲ್ ಹಾಕುವಂತ ಗೂಂಡಾಗಳು ಯಾರಿದಾರಲ್ಲ ಅವರನ್ನು ಒದ್ದು ಒಳಗಡೆ ಹಾಕ್ಬೇಕಾಯ್ತು ಇಷ್ಟೊತ್ತಿಗೆ. ಕಾಂಗ್ರೆಸ್ ಕಾರಣ ಇದು. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣನೇ ಮುಸ್ಲಿಂ ಸರ್ಕಾರ ಬಂದು ಬಿಟ್ಟಿದೆ ಅಂತನ್ನುವಂಥ ಸೊಕ್ಕಿನಿಂದ ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಬಿ.ಸಿ. ರೋಡ್ ಇರ್ಬೋದು, ನಾಗಮಂಗಲದ ಘಟನೆ ಇರ್ಬೋದು, ಇಂಥ ಘಟನೆಗಳು ಆಗ್ತಾ ಇರೋದೇ ಈ ಕಾಂಗ್ರೆಸ್ಸಿನ ಅಪೀಸ್ಮೆಂಟ್ ಪರಿಣಾಮದಿಂದ. ಸೊ ನಾನು ಹೇಳೋದು ಬಿ.ಸಿ. ರೋಡ್ ಅಲ್ಲ, ಶ್ರೀನಗರದಲ್ಲೇ ಚಾಲೆಂಜ್ ಮಾಡಿದ್ರು ನೀವು. ಶ್ರೀನಗರ, ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಅಲ್ಲಿ ತಾಕತ್ತಿದ್ರೆ, ತಾಯಿ ಹಾಲು ಕುಡ್ದಿದ್ರೆ ಹಸರ ಬಾವುಟ ತೆಗೆದು, ಪಾಕಿಸ್ತಾನ್ ಧ್ವಜ ತೆಗೆದು ಅಲ್ಲಿ ತಿರಂಗಿ ಬಾವುಟ ಹಾರಿಸಿ ಅಂತ ಹೇಳಿದ್ರು. ಅದನ್ನು ಹಾರಿಸಿ ತೋರಿಸಿದ್ದೇವೆ. ಈ ದೇಶದ ವೀರ ಸುಪುತ್ರಿದೇವು ನಾವು. ಬಿ.ಸಿ. ರೋಡ್ ಅಲ್ಲ, ನಿಮ್ಮ ಮನೆ ಒಳಗಡೆ ಬರ್ತೀವಿ ನಾವು. ಈ ರೀತಿಯ ದರ್ಪ ಸೊಕ್ಕು ಇನ್ಮೇಲೆ ನಡೆಯೋದಿಲ್ಲ. ಕಾಂಗ್ರೆಸ್ ಇದೆ ಅಂತ ಹೇಳಿ ಏನು ಬೇಕಾದ್ದು ಹೇಳೋದು, ಏನು ಬೇಕಾದ್ದು ಮಾಡೋದು ನಡೆಯಂಗಿಲ್ಲ. ಹಿಂದೂಗಳು ಜೀವಂತವಾಗಿದ್ದೇವೆ. ಸೊ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ ಅಂತನ್ನುವಂತ.